ಸರ್ವ ದೇವರ ಸಾನ್ನಿಧ್ಯವನ್ನು ಎಲ್ಲಿ ಕಾಣಬಹುದು ಅಂತ ಹೇಳಿದ್ರೆ ಗೋಮಾತೆಯಲ್ಲಿ. ಒಂದೊಂದು ರೀತಿಯಾಗಿ ಆ ಗೋಮಾತೆಯ ತನ್ನ ದೇಹದಲ್ಲಿ ನಾವು ಗಮನಿಸ್ತಾ ಹೋಗ್ತೇವೆ. ಹೊರ ಚಿತ್ರವಾಗಿ ಎಲ್ರಿಗೂ ಕಾಣಬೇಕು ಅಂತ ಹೇಳೋ ಮೂಲಕವಾಗಿ ಆ ಚಿತ್ರಣವನ್ನು ಕಾಣ್ತಾ ಹೋಗ್ತೇವೆ. ಆ ಸಾನ್ನಿಧ್ಯದ ವಿಶೇಷತೆ ಯಾವೆಲ್ಲ ದೇವರು ತನ್ನ ಆ ಒಂದು ಗೋವಿನಲ್ಲಿ ಸಾನ್ನಿಧ್ಯ ವಹಿಸಿಕೊಂಡಿದೆ.
ನಮ್ಮ ಮಾತಿದೆ, hindu ಧರ್ಮಕ್ಕೆ ಮುನ್ನೂರ ಮೂವತ್ತ ಮೂರು ಕೋಟಿ ದೇವತೆಗಳು ಅಂತ. ಆ ಮುನ್ನೂರ ಮೂವತ್ತ ಮೂರು ಕೋಟಿ ದೇವತೆಗಳು ದೇ ಗೋವಿನಲ್ಲಿ ಇದ್ದಾರೆ ಅಂತ. ನಮ್ಮ ಭಾವ, ನಮ್ಮ ವಿಚಾರ ಹೇಗೆ ಹೇಳಿದರೆ, ನಾವು ದೇವರನ್ನು ನೋಡುವಂಥ ದೃಷ್ಟಿಕೋನ ಹಾಗೆ, ನಾವು ತಿನ್ನುವಂಥ ಆಹಾರದಲ್ಲಿ, ಸೇವಿಸುವಂಥ ಗಾಳಿಯಲ್ಲಿ, ಮರದಲ್ಲಿ, ನಮ್ಮಿಂದಲ್ಲ ಎಲ್ಲ ಇರುವಂಥದ್ರಲ್ಲಿ ದೇವರನ್ನು ಕಾಣುವಂಥದ್ದು. ಹಾಗೆ ಈ ದೇವಲೋಕದಲ್ಲಿ ಒಂದು ಮೀಟಿಂಗ್ ಆಯ್ತಂತೆ.
ಹಾಂ
ನಮಗೊಂದು ಚಲಿಸುವಂತಹ ಒಂದು ಪ್ರತೀಕ ಬೇಕು, ಯಾವುದರಲ್ಲಿ ಆಗ್ಬೋದು. ಎಲ್ಲ ನೋಡಿದರು, ಅದು ಅದು ಇದು ಉಪಯೋಗ ಇಲ್ಲ, ಮನುಷ್ಯ ಅವನಂತೂ ಬೇಡವೇ ಬೇಡ ಅಂತ ಆಯಿತು.
ಬೇಡ.
ಹೀಗಿರಬೇಕಾದ್ರೆ ಎಲ್ಲರೂ ನೋಡಿದರು, ನಮಗೆ ಪುಷ್ಟಿ ಬರುವಂಥದ್ದು ಯಾವುದರಿಂದಾಗಿ? ಯಜ್ಞಯಾಗಾದಿಗಳಿಂದ. ಅದಕ್ಕೆ ಕಾರಣ ಯಾರು? ಗೋ. ಹಾಗಾಗಿ ಸೀದಾ ಹೋಗಿ ಗೋವಿಗೆ ಹೋಗ್ಲಿಕ್ಕಾಗತ್ತಾ? ಅವರು ಒಂದು ಎಲ್ಲರೂ ಒಂದು ಕೈಕಟ್ಟಿ ಪ್ರಾರ್ಥನೆ ಮಾಡ್ತಂತೆ ಕಾಮಧೇನು ಹತ್ರ. ತ್ವಂ ಮಾತಾ ಸರ್ವದೇವಾನಾಂ ತ್ವಂಚ ಯಜ್ಞ ಸ ಯಜ್ಞ ಕಾರ್ ತ್ವಂಚ ಯಜ್ಞ ಕಾರಣಂ ತ್ವಂ theertha ಸರ್ವತೀರ್ಥಾನಾಂ ನಮಸ್ತೇಸ್ತು ಸದಾನಘೇ. ಹೀಗೆ ನೀನು ನಿನ್ನಿಂದಾಗಿ ನಾವೆಲ್ಲ ಪುಷ್ಟರಾಗಿರುವಂಥದ್ದು, ಹಾಗಾಗಿ ನಾವೆಲ್ಲ ನಿನ್ನ ಇದರಲ್ಲಿ ಪ್ರವೇಶ ಮಾಡಬೇಕು ಅಂತಿದ್ದೇವೆ, ಹೇಗೆ ಅಂತ. ಅದು ತಾಯಿ ಯಾರಿಗೂ ಆಶ್ರಯ ಕೊಡುವುದಿಲ್ಲ ಅಂತಿಲ್ಲ, ಸರಿ ಅಂತ ಹೇಳಿದ್ದೇ ತಡ. ಇದು ವ್ಯವಸ್ಥೆ ಮಾಡಿರುವಂಥದ್ದು ಲಕ್ಷ್ಮಿ ಮೊದಲಿಗೆ, ಹೀಗೆ ಒಂದು ಆಗಬೇಕು ಅಂತ.
ಹಾಂ ಹಾಂ
ಏನು ಆಯಿತು, ಭಾರಿ ಖುಷಿಯಲ್ಲಿ ಎಲ್ಲ ದೇವತೆಗಳು ಹೋಗಿ ಆ ಆ ಜಾಗದಲ್ಲಿ ಕೂತ್ಕೊಂಡ್ರು. ಜಾಗ ಹೇಳ್ತೇನೆ, ಏನಾಯಿತು, ಜನ ಖಾಲಿ ಆಯಿತು ಇಲ್ಲೆಲ್ಲ. ಇಷ್ಟ ಇಷ್ಟಾಗಿರೋ ತನಗೆ ಜಾಗವೇ ಇಲ್ಲ ಲಕ್ಷ್ಮಿಗೆ.
ದೇವಾನ ದೇವತೆಗಳೆಲ್ಲ ಆ ಹಾಂ ಹಾಂ
ಆವಾಗ ಹೋಗಿಬಿಟ್ರು, ಎಲ್ಲ ಖಾಲಿ ಆಗಿದೆ ಇಲ್ಲಿ. ಆವಾಗ ಇಷ್ಟತುಷ್ಟ ಮಹಾಲಕ್ಷ್ಮಿ ಗೋಮಯೇ ಸಂಸ್ಥಿತ ಸದಾ, ನನ್ನ ಅನ್ನಪ್ರಿಯವಾದಂತಹ ಜಾಗ ಗೋಮಯ, ಹಾಗಾಗಿ ನಾನು ಗೋಮಯದಲ್ಲಿ ಬಂದು ನೆಲೆಸ್ತೇನೆ ಅಂತ ಹೇಳಿ ಅವಳು ಒಂದು ಗೋಮಯದಲ್ಲಿ ನೆಲೆಸಿದ್ಲು. ಇನ್ನು ಈ ಆ ದೇವತೆಗಳ ಜಾಗ ಎಲ್ಲಿ ಎಲ್ಲಿ?
ಎಲ್ಲಿ ಎಲ್ಲಿ ಯಾವ್ಯಾವ ಸಾನ್ನಿಧ್ಯದಲ್ಲಿ ಕೂತ್ಕೊಂಡಿದೆ?
ಈ ಮಹಾಭಾರತದಲ್ಲಿ ವಿ ಭೀಷ್ಮನಿಗೆ ಉಪದೇಶ ಮಾಡುವಂಥ ಏನೋ ಸಂದರ್ಭ, ಅದರಲ್ಲಿ ಗೋಸಾವಿತ್ರಿ ಸೋ ಸ್ತೋತ್ರ ಅಂತ ಬರುತ್ತೆ. ನಮಗೆ ನಮ್ಮ ಪ್ರಿಯವಾದಂತಹ ಎಲ್ಲರಿಗೂ ಪ್ರಿಯ ವಿಶ್ವಪ್ರಸನ್ನ ತೀರ್ಥರು ಅವರೊಂದು ನಾವು ಹೇಳ್ಬೋದು go rakshane ಮಾಡಬೇಕು ಮಾಡಬೇಕು ಅಂತ, ಅದಕ್ಕೆ ವ್ಯವಸ್ಥೆ ಮಾಡಿದ ಮಾಡಬೇಕು ತಾನೆ.
ಹಾಂ ಹಾಂ ಹಾಂ
ಹಾಗೆ ಅಂತಕ್ಕೆ ಅಂತಹ ಗೋ ಸಂರಕ್ಷಣೆಗೆ ದೊಡ್ಡ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿ ಅದನ್ನು ತಮ್ಮ ಪೂಜೆಯಲ್ಲೂ ವಿನಿಯೋಗ ಮಾಡಿದ್ದಾರೆ. ನಮಗೆಲ್ಲ ಈ ಪೂಜೆ ಆದ ಕೂಡಲೇ ಇದನ್ನು ಹೇಳಬೇಕು ಅಂತ. ಗೋ ನಾರಾಯಣಂ ನಮಸ್ಕೃತ್ಯ ದೇವೀಂ ತ್ರಿಭುವನೇಶ್ವರೀಂ ಗೋಸಾವಿತ್ರೀಂ ಪ್ರವಕ್ಷ್ಯಾಮಿ ವ್ಯಾಸೇನೋಕ್ತಾಂ ಸನಾತಿನೀಂ ಅಂತ ಪ್ರಾರಂಭವಾಗುವಂಥ ಶ್ಲೋಕಗಳು. ಯಾರು ಯಾವ್ಯಾವ ಜಾಗದಲ್ಲಿ ಯಾರ್ಯಾರು ದೇವತೆಗಳಿದ್ದಾರೆ ಅಂತ ನಾವು ಹೇಳ್ಬೋದು. ನಾವು ಮಾತಾಡಬೇಕಾದ್ರೆ ಗೋ ಅದು ಗೋವಿನ ಸೆಗಣಿ, ಗೋವಿನ ಮೂತ್ರ ಅಂತ ಆ ಪದಪ್ರಯೋಗ ಮಾಡಲಿಕ್ಕೇನೇ ಇಲ್ಲ. ಅದೊಂದು ದೇವಸ್ಥಾನ ಅಂತ ಆದಮೇಲೆ ಆ ದೇವಸ್ಥಾನದಿಂದ ಬರುವಂಥದ್ದೆಲ್ಲ ತೀರ್ಥವೇ ತಾನೇ, ಪ್ರಸಾದವೇ ತಾನೇ.
ಹೌದು, ಅದೇ ಇರ್ತದೆ. ಹಾಂ, ಹೌದು,
ಹಾಗಾಗಿ ನಾವು ಗೋಮಯವನ್ನು ಮೇಲನ ಮಾಡಬೇಕಾದ್ರೂ ಹೇಳುವಂಥ ಮಂತ್ರ ಅದು ಗಂಧ ಅಂತ ನಾವು ಧಾರಣೆ ಮಾಡುವಂಥದ್ದು.
ಹಾಂ ಹಾಂ,
ಸ್ನಾನಕ್ಕಿಂತ ಮುಂಚೆ ಮುಂಚೆ ಗಂಧ ಅಂತ ಗೋಮಯವನ್ನು ಧಾರಣೆ ಮಾಡ್ತೇವೆ ಹನ್ನೆರಡು ಸ್ಥಾನಕ್ಕೆ.
ಮುಂಚೆ ಹಾಂ ಹಾಂ, ಹೌದು, theertha,
ಗೋಮೂತ್ರದಲ್ಲಿ ಸ್ನಾನ ಮಾಡ್ತೇವೆ, ಅದು theertha ಅಂತ. ಹೀಗಿರಬೇಕಾದ್ರೆ ಗೋಮೂತ್ರ ಅದು ಮೂತ್ರ ಅದು ಸೆಗಣಿ ಅಂತ ಹೇಳುವಂಥ ಪರಿಪಾಠವೇ ನಮ್ಮಲ್ಲಿಲ್ಲ.
ಸೆಗಣಿ,
ಯಾಕೆ ಕೇಳಿದರೆ ಆ ಗೋಮೂತ್ರದಲ್ಲಿ ಗೋಮಯದಲ್ಲಿ ಲಕ್ಷ್ಮಿಯ ಸಾನ್ನಿಧ್ಯ ಇರುವುದರಿಂದಾಗಿ. ಇನ್ನೊಂದು ಮಾತು, ಯಾ ಲಕ್ಷ್ಮೀ ಸರ್ವಭೂತಾನಾಂ ಯಾಚ ದೇವೇಶ್ ಸಂಸ್ಥಿತ ಧೇನುರೂಪೇಣ ಸಾ ದೇವಿ ಮಮ ಪಾಪಂ ವ್ಯಪೋಹತು ಅಂತ. ಲಕ್ಷ್ಮಿಯ ಸಾನ್ನಿಧ್ಯವುಳ್ಳಂಥ ದೇವಾದಿ ದೇವತೆಗಳ ಒಂದು ಚಲಿಸುವಂತಹ ದೇವಸ್ಥಾನವೇ ಈ ಧೇನು. ಅಂತಹ ಲಕ್ಷ್ಮಿಯ ಸಾನ್ನಿಧ್ಯವುಳ್ಳಂತಹ ಈ ಧೇನು, ಈ ಗೋಮಾತೆ ನನ್ನ ಪಾಪವನ್ನು ಅದರ ಒಟ್ಟಿಗೆ ಇರುವುದರಿಂದಾಗಿ, ಅದಕ್ಕೆ ಮೇವುಣಿಸುವುದರಿಂದಾಗಿ. ಇನ್ನೊಂದಿದೆ, ನಿಮ್ಗೆ ಗೊತ್ತಿರ್ಬೋದು, ಇವಾಗ ಒಂದು ಐದಾರು ವರ್ಷದ ಟ್ರೆಂಡು ಏನು, ಅಮೇರಿಕಾದಲ್ಲಿ ಒಂದಿಷ್ಟು ನೂರು ಡಾಲರ್ ಕೊಡೋದು ಗೋ ಹಗ್ಗಿಂಗ್, ಗೋವನ್ನು ಹೋಗಿ ಅದರ ಸಾಸ್ಮ ಅಂತ ಹೇಳ್ತಾರೆ ಕುತ್ತಿಗೆ ಹತ್ರ ಎಲ್ಲ.
ಹಾಂ, ಹೌದು ಹೌದು
ಯಾಕೆ? ಅದರ ಅವನ ಸಮಸ್ಯೆಯನ್ನು ತಾನು ಸ್ವೀಕಾರ ಮಾಡಿ ಇದನ್ನು ಇದಕ್ಕೆ ಬೇಗ ಅವನಿಗೆ ಬೇಗ ಎನರ್ಜಿ ಅನ್ನೋದು ಕೊಡ್ತದೆ ಅಂತ ಅವರು ಸೈಂಟಿಫಿಕ್ ಆಗಿ ಯೋಚನೆ ಮಾಡುವಂಥದ್ದು. ಇದನ್ನು ಯಾವಾಗಲೂ ನಮ್ಮ ಇದರಲ್ಲಿ ಹೇಳಿದ್ದಾರೆ.
ಹೌದು
ಅದರ ಒಟ್ಟಿಗೆ ಇರುವುದರಿಂದಾಗಿ, ಅದರ ಸೇವೆ ಮಾಡುವುದರಿಂದಾಗಿ ಇದೆಲ್ಲ ಪರಿ.
ಹೌದು,
ಹಾಗಾಗಿ ಯಾಕೆ ಲಕ್ಷ್ಮಿಯ ಸಾನ್ನಿಧ್ಯ ಅಲ್ಲಿದೆ ಅಂತ, ಅಂತಹ ಲಕ್ಷ್ಮಿಯ ಸಾನ್ನಿಧ್ಯ ಇದೆ ಅಂತ ಆಯಿತು. ಅಲ್ಲ, ಲಕ್ಷ್ಮಿಯ ಸಾನ್ನಿಧ್ಯ ಬಂದಿರುವುದು ಹೇಗೆ? ಎತ್ತತೇತೆ ಹೃದಾಗಾವಹ ಪಿಬಂದಿತ ತ್ರಿಷಿತಾಜಲಂ ಉತ್ತರಾಂ ಯಥಾ ಏನ ಸಿತಾ ಸರಸ್ವತಿ ಅಂತ. ಒಂದು ನದಿ ಇದೆ, ನದಿಗೆ ನೀರು ಕುಡಿಲಿಕ್ಕೆ ದನ ಹೋಗುತ್ತೆ ಅಥವಾ ದಾಟಲಿಕ್ಕೆ ದನ ಹೋಗುತ್ತೆ.
ಹೋಗ್ತದೆ.
ಆ ನದಿಗೆ ತೀರ್ಥತ್ವ ಬರೋದು ಯಾವುದರಿಂದ ಗೊತ್ತೋ? ಆ ದನ ಬಂದು ಆ ನೀರು ಕುಡಿದ್ರಿಂದಾಗಿ ಆ ನದಿಗೆ ತೀರ್ಥತ್ವ ಬರುವಂಥದ್ದು.
ಹಾಂ
ಈ ನರ್ಮದೆ, ಗಂಗೆ ಅಷ್ಟು ಅಷ್ಟು ವೈಭವದಲ್ಲಿ ಯಾಕೆ ನಾವು theertha ಅಂತ ಉಪಯೋಗ ಮಾಡ್ತೀವಿ ಹೇಳಿದ್ರೆ, ಅದರಲ್ಲಿ ಎಷ್ಟೋ ಲಕ್ಷಗಟ್ಟಲೆ ದನಗಳು ನೀರಡಿಕೆಗೋಸ್ಕರವಾಗಿ ಅದನ್ನು ಕುಡಿಯುವುದರಿಂದಾಗಿ ಆ ದೇವತಾ ಸಾನ್ನಿಧ್ಯ ಎಲ್ಲ ಆ ನೀರಿಗೆ ಬಂತು.
ಸಂಚಾರ ಮಾಡಿದ.
ಅದು ಅದರಿಂದಾಗಿ ಆ ಉತ್ತಾರಣೆ ಮಾಡುವುದರಿಂದಾಗಿ ದೇವಲೋಕವೇ ಆ ನೀರಲ್ಲಿ ಮುಳುಗಿದಾಗೆ ಆಗಿಲ್ವ?
ಹೌದು ಹೌದು.
ಅದನ್ನು ನಾವು theertha ಅಂತ ಪ್ರೋಕ್ಷ. ಯಾಕೆ ಗೋವು ಅಲ್ಲೇ ನೀರು ಕುಡಿದ್ರಿಂದಾಗಿ ಗಂಗೆಯಲ್ಲಿ, ಯಮುನೆಯಲ್ಲಿ, ನರ್ಮದೆಯಲ್ಲಿ ಗೋವು, ನರ್ಮದೆ ಎನ್ನುವಂಥದ್ದು ಗೋ ನಮ್ಮ ಗೋಪಾಲಕೃಷ್ಣನ ಪ್ರಿಯವಾದಂತಹ ನದಿ, ಅದರಲ್ಲಿ ಅಷ್ಟು ಅವನ ಸಾವಿರಗಟ್ಟಲೆ ಗೋವುಗಳು ಇರುವುದರಿಂದಾಗಿ ಆ ಅದು ನಮಗೆ ತೀರ್ಥವಾಗಿ.
ಹಾಂ, ಹೌದು ಹೌದು,
ಹಾಗಾಗಿ ಅಂತಹ ಗೋವಿನ ಸಂಸರ್ಗವು ಉಳ್ಳಂಥ ನೀರು ಕೂಡ ನಮಗೆ theertha ಅಂತ.
ಖಂಡಿತವಾಗಿಯೂ ಗೋಮಾಯ ಗೋಮೂತ್ರ ಅಂತ ಹೇಳುವಂಥದ್ದನ್ನು ಈಗಿನ ಬಹಳ ಪ್ರಸ್ತುತವಾಗಿ ಗಮನಿಸುವಂಥದ್ದು. ಅದು ಎಲ್ಲಿಂದ ಎಲ್ಲಿಂದನೋ ಹುಡುಕಿಕೊಂಡು ಬರ್ತೇವೆ. ಕಾರಣ ಯಾಕೆ ಅಂತ ಹೇಳಿದರೆ ನಾವು ಗೋವು ಸಾಕ್ತಾ ಇಲ್ಲ. ಹಾಗಾದರೆ ಅಷ್ಟೊಂದು ಪವಿತ್ರವಾಗಿರುವಂಥ ಯಾವುದೇ ರೀತಿಯ ಮನೆಯ ಶುದ್ಧಿ ಮಾಡಬೇಕು ಅಂತ ಹೇಳಿದರೆ ಪಂಚಗವ್ಯ ಆಗಬೇಕು, ಅದಕ್ಕೆ ಗೋಮಾಯ ಗೋಮೂತ್ರ ಬೇಕು. ಹಾಗಾದರೆ ಅದರಲ್ಲಿರುವಂಥ ವಿಶೇಷತೆ ಏನು ಆಚಾರ್ಯ ತಿಳಿಸ್ತಾರೆ.
ಗೋ ಗೋವಿನ ಉತ್ಪನ್ನವಾದಂತಹ ಗವ್ಯ, ಗೋ ಗೋವಿನಿಂದ ಬಂದಿರುವಂಥದ್ದು ಗವ್ಯ, ಗೋವಿನಿಂದ ಗೋವಿನ ಉತ್ಪನ್ನ ಅಂತ.
ಗವ್ಯ, ಹಾಂ ಹಾಂ,
ಅದರಲ್ಲಿ ಗೋಮೂತ್ರ, ಗೋಮಯ ಇತ್ಯಾದಿಯಾಗಿ ಪ್ರಾರಂಭ ಆಗುತ್ತೆ. ಗೋಮೂತ್ರ ಸ್ನಾನ, ಗೋಮೂತ್ರದ ಅಭಿಷೇಚನೆ, ಸೇಚನೆಯಿಂದಾಗಿ ಸ್ಥಳ ಶುದ್ಧಿ ಆಗ್ತದೆ, ನೆಗೆಟಿವ್ಸ್ ಎಲ್ಲ ಹೋಗ್ತದೆ ಅಂತ ಒಂದು ವಿಚಾರ.
ಹೌದು,
ಸರಿ, ಆಮೇಲೆ ಗೋಮಯ, ಗೋಮಯದ ಧಾರಣೆಯೆಲ್ಲ ಈ ಗವ್ಯಂ ಪವಿತ್ರಂ ಚ ರಸಾಯನಂ ಚ ಪಥ್ಯಂ ಚ ಹೃದಯಂ ಬಲವೃದ್ಧಿದಂ ಚ ಆಯುಃಪ್ರದಂ ರಕ್ತವಿಕಾರಹಾರಿ ತ್ರಿದೋಷಕೃತ್ ರೋಗ ವಿಷ ವಿಷಾಪಹಂ ಸ್ಯಾತ್ ಅಂತ ಇದು ಆಯುರ್ವೇದದ ಮಾತು.
ಆಯುರ್ವೇದದ್ದು. ಹಾಂ, ಹೇಗೆ?
ಗೋಮೂತ್ರದಲ್ಲಿ ಸ್ನಾನ, ಗೋಮಯನ್ನು ಗೋಮಯದ ಸಾಬೂನು ಅಂತ ಬರುತ್ತೆ ಅಲ್ಲೆಲ್ಲ, ಗೋಮಯವನ್ನೇ ಹಚ್ಚಲಿಕ್ಕೆ ಯಾಕೆ ಹೇಳಿದರೆ ಅದೊಂದು ನಾವು ಆಗಲೇ ಹೇಳಿದಾಗೆ ಆಯುರ್ವೇದದ ಒಂದು ಒಂದು ಕಾರ್ಖಾನೆ ಅದು.
ಹೌದು, ಬರ್ತದೆ. ಹೌದು, ಹಾಂ, ಹಾಂ, ಖಂಡಿತ ಖಂಡಿತ, ಹೌದು.
ಅಲ್ಲಿಂದ ಬರುವಂಥದ್ದು ಅದನ್ನೇ ಸಾಬೂನಾಗಿ ಹಚ್ಚುವಂಥದ್ದು. ಅಲ್ಲಿ ಬಂದಿರುವಂಥ ಔಷಧೀಯ ಗುಣಗಳು ನೀವು ಗೋ ಅರ್ಕ ಅಂತ ಸಿಗುತ್ತೆ ಇವಾಗ. ಗೋಮೂತ್ರವನ್ನು ಶೇಖರಣೆ ಮಾಡಿ ಅದೊಂದಷ್ಟು ಬಟ್ಟಿ ಇಳಿಸಿ ಒಂದು ಒಂದು ಲೀಟ್ರ್ ಹಾಲಿಗೆ ಐವತ್ತು ರೂಪಾಯಿ ಅಂತ ಆದರೆ ಒಂದು ಲೀಟ್ರ್ ಗೋ ಅರ್ಕಕ್ಕೆ ಒಂದು ಮುನ್ನೂರು ನಾಲ್ಕುನೂರು ರೂಪಾಯಿ.
ಹಾಂ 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 ಹಾಂ,
ಅದರ ಒಂದು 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 ಬಾಟ್ಲು ಖಾಲಿ ಆದರೂ ಸಾಕು. ಇವಾಗಲೇ ಇಷ್ಟು ಶ್ಲೋಕದಲ್ಲಿ ಹೇಳಿರುವಂತಹ ಈ ಏನೆಲ್ಲ ಅವ್ಯವಸ್ಥೆಗಳು ನಾವು ಅನುಭವಿಸ್ತಾ ಇದ್ದೇವೆ ದೇಹದಲ್ಲಿ, ಆಲೋಚನೆಯಲ್ಲಿ, ಅದೆಲ್ಲ ಅದರ ಗೋವರ್ಕದ ಸ್ವೀಕಾರ ಅಂದರೆ ಗೋಮೂತ್ರದ ಸ್ವೀಕಾರದಿಂದಾಗಿ ಪರಿಹಾರ ಆಗುವಂಥದ್ದು.
ಹಾಂ,
ಇದು ಇವಾಗ ಎಲ್ಲ ಕಡೆ ಈ ಗೋ ಗೋವರ್ಕದ ವ್ಯವಸ್ಥೆ ಒಂದು ದೇವರ ದಯದಲ್ಲಿ ತುಂಬ ಒಳ್ಳೆಯ ರೀತಿಯಲ್ಲಿ ಬಂದಿದೆ.
ಹೌದು, ಬಂದಿದೆ.
ಇನ್ನು ಅದನ್ನು ಯಾವಾಗ ಕುಡಿಬೇಕು, ಹೇಗೆ ಹೇ ಅದಕ್ಕೊಂದು ಧಾರ್ಮಿಕ ಚೌಕಟ್ಟನ್ನು ಹಾಕಿಕೊಟ್ಟಿದ್ದಾರೆ. ಪಂಚಗವ್ಯ ಅಂತ ಮಾಡುವಂಥದ್ದು.
ಕರೆದಾಗ ದೇವರು ಬರ್ತಾರಾ? ಅದಕ್ಕೊಂದು ಯಜುರ್ವೇದದ ಮಾತಿದೆ, ಶುಚಿಕಾಮೋ ವೈ ದೇವಾಹ ಅಂತ. ಕ್ಲೆನ್ಲಿನೆಸ್ ಎಲ್ಲಿ ಉಂಟೋ, ನಿನ್ನಲ್ಲಿ ಕ್ಲೆನ್ಲಿನೆಸ್ ಇದೆಯೋ ನಾನು ಬರ್ತೇನೆ.
ಹಾಂ ಹಾಂ
ಹಾಗೆ ನನ್ನಲ್ಲಿ ಕ್ಲೆನ್ಲಿನೆಸ್ ಹೇಗೆ ಬರೋದು?
ಹೌದು.
ಅಂತಃಶುದ್ಧಿ ಹಾಗೂ ಬಹಿಶುದ್ಧಿ. ಗೋವು ಗೋವಿನ ಉತ್ಪನ್ನದ ವ್ಯವಸ್ಥೆ ಎಲ್ಲಿದೆ ಅಲ್ಲಿಗೆ ನಾನು ಬರ್ತೇನೆ ಅಂತ. ಅದರ ಅಲ್ಲ, ದೇವರು ಬರಬೇಕಾದ್ರೆ ಗೋ ಗೋಮಯ ಸಾರಿಸಿದ್ರ ಗೋಮಯದಿಂದಾಗಿ ಜಾಲ ಆಡ್ತಾರಾ? ಗೋಮಯದಾರ ಜಾಲ ಆಡ್ತದಂಡು.
ಹಾಂ,
ಗೋಮಯವನ್ನು ಹಾಕಿ ಎಲ್ಲ ಸ್ಥಳವನ್ನು ಶುದ್ಧೀಕರಣ ಮಾಡಿದೆ, ಅಲ್ಲಿ ಲಕ್ಷ್ಮಿಯ ಸಾನ್ನಿಧ್ಯ ಬಂದಾಯಿತು.
ಶುಚಿಗೊಳಿಸಿದರೆ ಬಂದಾಗೆ.
ಲಕ್ಷ್ಮಿಯೇ ಬಂದಿದ್ದಾಳೆ, ನಾವು ಹೋಗುವ.
ಹೌದು ಹೌದು ಹೌದು,
ಹೀಗೆ ಪಂಚಗವ್ಯದ ಪ್ರೋಕ್ಷಣೆ, ಪಂಚಗವ್ಯದ ಪ್ರಾಕ್ಷ ಪ್ರಾಶನೆಯಿಂದಾಗಿ ಹೊಳಗಿನ ಹೊರಗಿಂದಲೂ ಶುದ್ಧಿ, ಒಳಗಿಂದಲೂ ಶುದ್ಧಿ ಆಗುತ್ತೆ.
ಶುದ್ಧಿ
ಹಾಂ, ಶುದ್ಧಿ ಆಗುತ್ತೆ. ಲೋ ಅಂಗಡಿಯಲ್ಲಿ ಅರ್ಧ ಲೀಟ್ರ್ ಹಾಲು ಸಿಗುತ್ತೆ, ಬಂದು ಹಾಕಿದ, mosaru ಹಾಕಿದ, ಆಯಿತಾ ಪಂಚಗವ್ಯ. ಪಂಚಗವ್ಯ ಅಂತ ಒಂದು ನಿಮ್ಮದು ಪ್ರೋಗ್ರಾಮ್ ಆಯಿತು, ಅದು ಪರಿಪೂರ್ಣ ಆಗಿಲ್ಲ. ಅದಕ್ಕೊಂದು ಅದಕ್ಕೊಂದು ವ್ಯವಸ್ಥೆ ಇದೆ, ಒಳ್ಳೆಯ ವ್ಯವಸ್ಥೆ.
ಪರಿಪೂರ್ಣ ಆಗಲಿಲ್ಲ.
ನಾವು ದಿವಸ ಪಂಚಗವ್ಯ ತಗೊಳ್ತೇವೆ, ನಮಗೇನಾಗೋದಿಲ್ಲ ಅಂತ. ಪಂಚಗವ್ಯ ತಗೊಳ್ಳಿಕ್ಕೆ ಒಂದು ವ್ಯವಸ್ಥೆ ಇದೆ. ಪಂಚಗವ್ಯ ಗೋಮೂತ್ರ, ಗೋಮೂತ್ರ ಒಂದು ಒಂದು ಚೌಚ, ಒಂದು ಸೌಟು ಅಂತ ಇದ್ದರೆ, ಗೋಮಯ ಅದರ ಅರ್ಧ ಅರ್ಧ ಸೌಟು, ಹಾಲು ಏಳು ಸೌಟು, mosaru ಮೂರು ಸೌಟು, thuppa ಒಂದು ಸೌಟು, ಅದಕ್ಕೆ ದರ್ಬೆಯ ದರ್ಬೆಯ ನೀರು ಒಂದು ಸೌಟು.
ಚಮಚ. ಹೋ ಹೋ,
ಇಷ್ಟಾದರೆ ಗೋಮಯದ ಒಂದು ಇದು ಇಷ್ಟು ಪ್ರಮಾಣದ್ದು ಆಯಿತು.
ಆದಷ್ಟು ಪ್ರಮಾಣ ಅಂತೇಳಿ. ಓಹೋ,
ಪ್ರಮಾಣ ಹಾಲು ಕಪಿಲೆ ಗೋವಿ ಗೋವಿನ ಗೋಮೂತ್ರ, ಇನ್ನು ಬಿಳಿ ಬಣ್ಣದ ಗೋವಿನ ಗೋಮಯ, ಚಿನ್ನದ ಬಣ್ಣದ ಗೋವಿನ ಹಾಲು, ನೀಲ ಬಣ್ಣದ ಗೋವಿನ mosaru, ಕಪ್ಪು ಬಣ್ಣದ ಗೋವಿನ thuppa, ಐದು ಬಣ್ಣದ.
ಹಾಂ ಹಾಂ,
ಹಾಗಾದರೆ ಇವನು ಮಿನಿಮಮ್ ಐದು ದನ ಸಾಕಬೇಕು.
ಸಾಕಬೇಕು.
ಆಯಿತು,
ಅದರಲ್ಲಿ ಈ ಎಲ್ಲ ರೀತಿಯ ಬಣ್ಣಗಳದ್ದು.
ಬಣ್ಣಗಳದ್ದು ದನ ಸಾಕಬೇಕು. ಹಾಂ ಸರಿ, ಹಾಗಾದರೆ ಹಾಂ ಅಷ್ಟೆಲ್ಲ ವ್ಯವಸ್ಥೆ ಮಾಡ್ತೇನೆ. ಹಾಂ ಇಲ್ಲ, ಅದು ಮೇಲನೆ ಮಾಡಿ ನಿನ್ನ ಭಾವನೆ ಹೇಗಿದೆ?
ಹ್ಞೂ
ಹಾಂ ನಾನು ಹಾಲು ಹಾಕ್ತಿದ್ದೇನೆ, ಸೂರ್ಯನನ್ನು ಅಥವಾ ವರುಣನನ್ನು ಸ್ಮರಣೆ ಮಾಡುವಂಥದ್ದು. ಇದು ಗೋಮೂತ್ರವನ್ನು ಹಾಕಬೇಕಾದ್ರೆ ಆದಿತ್ಯನನ್ನು, ಗೋಮಯ ವಾಯು, ಕ್ಷೀ ಹಾಲು ಚಂದ್ರ, ಇನ್ನು ದದಿ ಶುಕ್ರ, ಇನ್ನು ತುಪ್ಪಕ್ಕೆ ಅಗ್ನಿ ಅಥವಾ ಸೂರ್ಯ, ಇನ್ನು ಕುಶೋದಕ್ಕೆ ಗಂಧರ್ವ, ಇವರನ್ನು ಸ್ಮರಣೆ ಮಾಡಿಕೊಂಡು ಆ ವೇದದ ಆ ಮಂತ್ರವನ್ನು ಹೇಳಿಕೊಂಡು ಮೇಲನ ಮಾಡಿ ಒಂದು ಬೇರೆ ಆಪೋಹಿಷ್ಟ ಇತ್ಯಾದಿ ಮಂತ್ರಗಳನ್ನು ಹೇಳಿದಾಗ ಅದಕ್ಕೊಂದು ದೇವತಾ ಚೈತನ್ಯ ಅಲ್ಲಿ ಉತ್ಪನ್ನ. ಇದೆಲ್ಲ ಸುಂದರವಾದಂಥ ಕಲ್ಪ, ಅದನ್ನು ಅನುಭವ ಮಾಡಬೇಕು. ನಮಗೇನು ಅನುಭವ ಇಲ್ಲ, ಆದರೂ ನೀನು ಇಂಥದ್ದೆಲ್ಲ ಒಂದು ವ್ಯವಸ್ಥೆ ಮಾಡಿದ್ದಾರಲ್ಲ ನಮ್ಮ ಒಂದು ಒಳಿತಿಗಾಗಿ, ಆರೋಗ್ಯಕ್ಕಾಗಿ. ಶರೀರ ಮಾಧ್ಯಮ ಕಲು ಧರ್ಮ ಸಾಧನ. ನಾನು ಧರ್ಮ ರಕ್ಷಣೆ ಮಾಡ್ತೇನೆ, ಸಾಧನೆ ಮಾಡ್ತೇನೆ, ನಿನ್ನನ್ನು ರಕ್ಷಣೆ ಮಾಡುವವರು ಯಾರು? ಅದಕ್ಕೋಸ್ಕರಾಗಿ ಇದೆಲ್ಲ ಈ ಪಂಚಗವ್ಯ ಪ್ರಾಶನ, ಈ ಎಲ್ಲ ವ್ಯವಸ್ಥೆಗಳು, ಅದರಲ್ಲಿ ಪುನಃ ಪಂಚಗವ್ಯ ಪ್ರಾಶನ ಆಗಿ ಯೋಗ ಇತ್ಯಾದಿ ಎಲ್ಲ ನಮ್ಮ ಆರೋಗ್ಯದ ರಕ್ಷಣೆಗೆ ಇರುವಂಥದ್ದು.
ಹೌದು, ಖಂಡಿತ.
ಹಾಗಾಗಿ ಅದನ್ನು ಮಾಡಿ ಅದರಲ್ಲಿ ಮಂತ್ರ ಬರುತ್ತೆ ಪ್ರಾಶನ ಮಾಡಬೇಕಾದ್ರೆ. ಯತ್ವಗಸ್ತಿಗತಂ ಪಾಪಂ ದೇಹೇ ತಿಷ್ಠತಿ ಮಾಮಕೆ ಪ್ರಾಶನಂ ಪಂಚಗವ್ಯಸ್ಯ ದಹತು ಅಗ್ನಿರಿವ ಇಂಧನಂ. ಹೇಗೆ ಅಗ್ನಿ ಇಂಧನವನ್ನು ಸುಡುತ್ತದೋ
ಹೌದು
ಹಾಗೆ ನನ್ನ ಪಾಪವನ್ನೆಲ್ಲ ಈ ಪಂಚಗವ್ಯದ ಪ್ರಾಶನೆಯಿಂದ ಪ್ರಾಶನೆಯಿಂದಾಗಿ ದಹನ ಆಗಲಿ ಅಂತ. ಎತ್ತು ಅಗಸ್ತಿಗಾತಂ ಪಾಪ, ನಮಗೆ ಗೊತ್ತಿಲ್ಲದೆ ಮೂಳೆಯ ಒಳಗಿರುವಂತಹ ನೋವುಗಳು ಏನು, ಕ್ಯಾನ್ಸರ್ ಇತ್ಯಾದಿ ರೋಗಗಳೂ ಕೂಡ ಈ ಗೋಮೂತ್ರದ ಪಂಚಗವ್ಯದ ಸೇವನೆಯಿಂದಾಗಿ ಪರಿಹಾರ ಆಗಿರುವಂಥದ್ದು ಎಷ್ಟೋ ನಿದರ್ಶನ ಇದೆ. ಇದನ್ನು ಯಾವಾಗಲೂ ಹೇಳಿ ಆಗಿದೆ. ಅದನ್ನೆಲ್ಲ ನಾವು ದೂರ ಇಟ್ಟು ಸುಮ್ಮನೆ ಬೇರೆದಕ್ಕೆಲ್ಲ ಖರ್ಚು ಮಾಡುವಂಥದ್ದು ವ್ಯವಸ್ಥೆ ಇದೆ.
ಹೌದು ಹೌದು
ಹೀಗಾಗಿ ಪಂಚಗವ್ಯ ಹಾಲು ಮಾತ್ರ ಅಲ್ಲ, ಇಂತಹ ಗೋವಿನ ಉತ್ಪನ್ನಗಳಿಗೂ ಅಷ್ಟು ಬೆಲೆ ಇರುವುದರಿಂದಾಗಿ ಅದು ಎಷ್ಟೋ ಎತ್ತರ ಇದೆ, ಅದರ ಅಷ್ಟು ಮಾತಾಡುವಷ್ಟು ನಮಗೆ ಯೋಗ್ಯತೆ ಇಲ್ಲ ಅಂತ ಆಗಿದೆ.
ಹೌದು, ಅಷ್ಟು ಪವಿತ್ರವಾಗಿರುವಂಥದ್ದು ಒಂದಲ್ಲಿ ಖಂಡಿತವಾಗಿಯೂ ಸಾಮಾನ್ಯ ಜನರು ಗೋವನ್ನು ಪೂಜನೀಯ ಭಾವದಿಂದ ಪೂಜಿಸಬೇಕು ಅಂತ ಹೇಳಿದ್ರೆ ಸಾಮಾನ್ಯ ಜನರು ಹೇಗೆ ಪೂಜಿಸಬೇಕು?
ಈ ಸಾಮಾನ್ಯ ಜನರು ಅಂತ ಒಂದು ಪೂಜಿಸಬೇಕು ಅಂತಲೇ ಇಲ್ಲ.
ಇಲ್ಲ.
ಅಂದರೆ ಅವರಿಗೆ ನಾವು ಮನೆಯಲ್ಲಿ ಗೋಮಾಳ ಕಟ್ಟಬೇಕು, ಅದಕ್ಕೆ ರಕ್ಷಣೆ ನಮ್ಮ ನಮಗೇ ಇರಲಿಕ್ಕೆ ವ್ಯವಸ್ಥೆ ಇಲ್ಲ, ಅದನ್ನೆಲ್ಲ ಹೇಗೆ ರಕ್ಷಣೆ ಮಾಡುವಂಥದ್ದು ಅಂತ ಕೇಳಿದರೆ ಅದಕ್ಕೆ ಒಂದು ಕೆಲವು ಈ ನನ್ನ ಒಂದು ಆಲೋಚನೆಯಲ್ಲಿ ಈಗ ಒಂದು ದೇವಸ್ಥಾನ ಒಂದು ಬ್ರಹ್ಮಕಲಶ ಆಯಿತು, ಜೀರ್ಣೋದ್ಧಾರ ಆಯಿತು, ಅದಕ್ಕೊಂದು ಆ ಊರಿನವರು ವ್ಯವಸ್ಥೆ ಮಾಡಿ ಒಂದು go shale ಮಾಡುವಂಥದ್ದು
ಹಾಂ, ಸರಿ, ಹೌದೌದು, ಖಂಡಿತ, ಸರಿ, ಹಾಂ, ಒಳ್ಳೆ ಕಲ್ಪನೆ.
ಆಯಿತು. ಹಾಂ, ಇಷ್ಟೇ ಅಲ್ಲ, ಮುಂದೋಗು ಸ್ವಲ್ಪ ಒಂದು ವಿದ್ಯಾಲಯ ಆಯಿತು.
ಹೌದು, ಹಾಂ
ವಿದ್ಯಾಲಯದಲ್ಲೂ ಕೂಡ ಕೆಲವು ಹೇಗೆ ಪ್ರೋಟೋಕಾಲ್ ಇದೆ, ಇಂಥದ್ದು ಇಂಥದ್ದು ಇರಬೇಕು ಅಂತ, ಹಾಗೆ go shale ಇರಬೇಕು. ನಮ್ಮ ಮಕ್ಕಳಿಗೆ ಎಷ್ಟು ಭಾವನೆ ಬರಲಿಕ್ಕಿಲ್ಲ. ನಮ್ಮ ಎಂಕಲ್ನ ಅದೇ ಎಂಕಲ್ನ ಶಾಲೆದ ಪೆತ್ತ, ಎನ್ನ ಶಾಲೆದ ಪೆತ್ತ ಒಂದು ಆ ಭಾವನೆ ಬರ್ತದೆ.
ಹಾಂ, ಹೌದು, ಖಂಡಿತ, ಹೌದು ಹೌದು
ದೇವಾಲಯದಲ್ಲಿ, ವಿದ್ಯಾಲಯದಲ್ಲಿ ಅನುಕೂಲ ಇದ್ದರೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ, ಇಲ್ಲ ಅಂತಾದರೆ ಮೂಲ ಮನೆಯಲ್ಲಾದರೂ ದೈವದೇವರಿತ್ತಿನ ಜಾಗ ಅವರೊಂದು ಪೆತ್ತದ ವ್ಯವಸ್ಥೆ ಒಪ್ಪಾಡು.
ಹೌದು ಹೌದು, ಹಾಂ,
ಹೀಗೆಲ್ಲ ಮಾಡಿದರೆ ಅವರ ಮನೆಯಲ್ಲಿ ಆಗದಿದ್ದರೆ ಇಷ್ಟಾದರೂ ಮಾಡೋದು. ಇಲ್ಲ ಇಲ್ಲ ಅದಕ್ಕೂ ವ್ಯವಸ್ಥೆ ಇಲ್ಲ. ಈಗ ಎಷ್ಟೋ ಯತಿವರೇಣ್ಯರೆಲ್ಲ ಇದಕ್ಕೆಲ್ಲ ಬೇಕಾದ ವ್ಯವಸ್ಥೆ ಮಾಡಿದ್ದಾರೆ.
ಮಾಡಿಕೊಂಡಿದ್ದಾರೆ. ಹೌದು,
ಅಲ್ಲಿ ಅಪವಾದ ಹಾಕೋದನ್ನು ಬಿಟ್ಟು ತಮ್ಮ ಮನ್ ತಾವು ಎಷ್ಟು ಆಹಾರ ಸ್ವೀಕಾರ ಮಾಡ್ತೇವೆ ಅಷ್ಟು ಬೆಲೆಯನ್ನು ಒಂದಿಷ್ಟು ದಿವಸ ತೆಗೆದಿಡುವುದು.
ಹಾಂ, ಹೌದು ಹೌದು
ತಮಗೆ ಆಗಿಲ್ಲ ಅಂತಾದರೆ ತಮ್ಮ ಮಕ್ಕಳೆಲ್ಲಾದರೂ ಹೇಳುವಂಥದ್ದು, ಒಂದು ಡಬ್ಬಿ ಇಟ್ಕೊಂಡು ಅದಕ್ಕೆ ಹಾಕಿ ಅದನ್ನು ವಾರ್ಷಿಕವಾಗಿಯೋ ಮಾಸಿಕವಾಗಿಯೋ ಮಾಡಿದರೆ ಅದೊಂದು ಪುಣ್ಯವ್ರತ.
ಹೌದು,
ಯಾಕೆ ಪುಣ್ಯವ್ರತ?
ಗೋಗ್ರಾಸ ನೀಡುವ ಮೂಲಕವಾಗಿ.
ಹಾಂ ಹಾಂ ಗ್ರಾಸ್ ಗ್ರಾಸ್ ಹೇಳಿದರೆ ಯಾವುದು ಹಿ ಇಂಗ್ಲೀಷಲ್ಲಿ ಅದಕ್ಕೆ ಬೇಕಾದ ಹುಲ್ಲು ಅಂತಲ್ಲ, ಗೋಗ್ರಾಸ, ಗೋವಿಗೆ ಬೇಕಾದಂತನ್ನು ತುತ್ತನ್ನು ಈ ಹಣದ ಮುಖಾಂತರವಾಗಿಯೂ ಅಲ್ಲಿಗೆ ಬೇಕಾದ ವ್ಯವಸ್ಥೆ ಮಾಡಲಿಕ್ಕೋಸ್ಕರ ವ್ಯವಸ್ಥೆ ಇದ್ದರೆ ತಾನು ಉಣ್ಣುವಂಥದ್ದು ಮೊದಲಿಗೆ ಗೋವಿಗೆ ಸಮರ್ಪಣೆ ಮಾಡಿ ಉಣ್ಣುವಂಥದ್ದು, ಇದೆಲ್ಲ ಒಳ್ಳೆಯ ವ್ಯವಸ್ಥೆ.
ಹೌದು,
ಇದರಿಂದಾಗಿ ಏನಾಗುತ್ತೆ, ಈ ಗೋ ಸಂರಕ್ಷಣೆಯನ್ನು ಪಣತೊಟ್ಟಂಥ ವ್ಯಕ್ತಿ ಗೋಶಾಲಾಂ ಧರ್ಮಶಾಲಾಂ ವಾ ಮಾರ್ಗೇ ವಿಶ್ರಾಮಂದಿರೇ ಯತಿ ಮಠಂ ದ್ವಿಜಗೃಹಂ ಕರ್ತ ಸ್ವರ್ಗೇ ವಸಂತಿ. ಸ್ವರ್ಗ ಬೇಕು ಅಂತ, ನಮಗೆ ಸುಖ ಬೇಕು ಅಂತ ಬೇರೆ ಏನು ಮಾಡಬೇಕು ಅಂತಿಲ್ಲ. ಒಂದು go shale ವ್ಯವಸ್ಥೆಯನ್ನು ಮಾಡಿ, ಇಲ್ಲ ಒಂದು ವಿದ್ಯಾಲಯದ ವ್ಯವಸ್ಥೆಯನ್ನು ಮಾಡಿ, ಇನ್ನು ಇಲ್ಲ ಯಾತ್ರಿಕಿದ್ದಾರೆ ಅವರಿಗೆ ಬೇಕಾದಂಥ ವಿಶ್ರಾಮ ಗೃಹ ಗೃಹನೋ ಇಷ್ಟೆಲ್ಲ ಮಾಡಿದರೆ ಯತಿ ಮಠ ಮಠದಲ್ಲಿ ಏನೆಲ್ಲ ವ್ಯವಸ್ಥೆ ಇದೆ ಗೋ ಗೋ ಗೋರಕ್ಷಣೆಗೆ, ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿದ್ರೆ ನಿಮಗೆ ಸ್ವರ್ಗ ಕಟ್ಟಿಟ್ಟ ಬುಟ್ಟಿ ಅಂತ.
ಹೌದು, ಗೊತ್ತಿ
ಇನ್ನು ಇದರಲ್ಲಿ ಈ ಗೋಗ್ರಾಸದ ನರೇಯೇಚ ಏ ಕಾಮಂ ಗೋ ನಿವೇ ನಿಷೇವಿನಃ ಪ್ರಪಾ ಸಂಸ್ಕಾಪದ ಏಚ ನತೇ ಯಾಂತಿ ಯಮಕ್ಷಯಂ. ನಿಮಗೆ ಈ ಪಾಪ ಇದೆಲ್ಲ ನಾನು ಹೇಳಿರುವಂಥದ್ದು, ಈ ಪಾಪ ಮತ್ತು ಪುಣ್ಯ ಅಂತ ಯಾರೊಂದು ಸ್ವೀಕಾರ ಮಾಡ್ತಾರೆ ಅವರಿಗೆ ಮಾತ್ರ.
ಮಾತ್ರ ಸತ್ಯದ ಮಾತು.
ಪರೋಪಕಾರ ಪುಣ್ಯಾಯ ಒಂದು, ಪಾಪಾಯ ಪರಪೀಡನ.
ಹೌದು,
ಈ ಪರಪೀಡನೆಯೇ ಒಂದು ಸಂಸ್ಕಾರ ಅಂತ ಇದ್ದವರಿಗೆ ಅವರಿಗೇನಾಗ್ತದೆ ಅಂತ ಮುಂದೆ ಹೇಳಲಿಕ್ಕಿದ್ದೇವೆ.
ಇದಾಗಲೇ ಖಂಡಿತವಾಗಿ.
ಹಾಂ, ಇನ್ನು ಈ ಅನಾಥವಾದಂತಹ ಗೋ ದ್ವಿ ದ್ವಿಜಾಸಿ ಸ್ತ್ರೀ ಶರಣ ಶರಣಾಗತ ರಕ್ಷಣೆ ಏ ಮೃತ ಧರ್ಮ ಸಂಗ್ರಾಮಿ. ನಾವು ನೋಡ್ತೇವೆ, ಗೋರಕ್ಷಣೆ ಮಾಡಲಿಕ್ಕೆ ಹೋಗಿ ಪ್ರಾಣ ಕಳ್ಕೊಂಡ್ರು, ಗೋರಕ್ಷಣೆ ಮಾಡಲಿಕ್ಕೆ ಹೋಗಿ ಜೈಲಲ್ಲಿ ವಾಸ ಮಾಡಿದರು.
ಹೌದು, ಮಾತು ಕೇಳ್ತೇವೆ.
ಹಾಂ, ಹೀಗೆ ಮಾಡಿದರೆ ನಮ್ಮ ಧರ್ಮಶಾಸ್ತ್ರದ ಅದು ಅದಕ್ಕೂ ಉತ್ತರ ಇದೆ, ಏನು ತೊಂದರೆ ಇಲ್ಲ. ಅವರಿಗೆ ಇಲ್ಲಿ ಉಪದ್ರ ಆಗ್ಬೋದು, ಅಲ್ಲಿ ಮಾತ್ರ ನಿಮಗೆ ಯಮಲೋಕಕ್ಕೆ ಪ್ರವೇಶವೇ ಇಲ್ಲ ಅಂತ. ಯಾಕೆ? ಗೋವಿಗೋಸ್ಕರವಾಗಿ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಕೆಲ ಒಳ್ಳೆಯ ಕೆಲಸ ಮಾಡಿದ್ದೀರಿ ನೀವು, ಆದ್ದರಿಂದಾಗಿ ನಿಮಗೆ ಯಮನಲ್ಲಿ ಹೋಗುವಂಥ ವ್ಯವಸ್ಥೆ ಇಲ್ಲ.
ಗೋವಿಗೋಸ್ಕರ ಸತ್ಯ.
ನೀವು ಸೀದಾ ಯಾಕೆ ಹೇಳಿದ್ರೆ ಅಸಿಪತ್ರಾದಿ ಘೋರಂ ನದಿ ವೈತರಣಿಂತತ ಪ್ರಸಾದಾತ್ತೇ ತರಿಷ್ಯಾಮಿ ಗೋಮಾತಾ ತೇ ನಮೋ ನಮಃ. ಈ ಆ ಗೋವಿನ ಸೇವೆ ಎನ್ನುವಂಥದ್ದು ಸತ್ತು ಬಿಣ್ಣ ಏನೋ ಗೋ ಸಂರಕ್ಷಣೆಯಲ್ಲಿ ಜೀವ ಕಳೆದರು, ಆವಾಗ ಆ ಗೋವು ನಾವು ಪಾಪದಿಂದಾಗಿ ಎಲ್ಲ ನರಕಕ್ಕೆ ಹೋಗುವಂಥದ್ದು ಇದ್ದರೆ ಅಥವಾ ವೈತರಣಿಯಲ್ಲಿ ಮುಳುಗೋರಂತಿದ್ದರೆ ಅಲ್ಲಿಂದ ಉತ್ತಾರಣೆ ಮಾಡಿ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾಳೆ ಅಂತೆ. ಇದು ನಮ್ಮ ಗರುಡ ಪುರಾಣದ ಮಾತು. ಹಾಗಾಗಿ ದೇಹಾಂತ್ಯ ಆದಮೇಲೆ ನಮ್ಮ ಸಂಸ್ಕಾರದಲ್ಲಿ ಒಂದು ಐದು ನಾಲ್ಕು ಐದು ಬಾರಿ ಗೋದಾನ ಬರುತ್ತೆ.
ಹೌದು,
ಯಾಕೆ ಹೇಳಿದರೆ ನಾನೆಲ್ಲಾದರೂ ಪಾಪ ಮಾಡಿದರೆ, ತಿಳಿದೇ ಪಾಪ ಮಾಡಿದರೆ ಈ ಗೋದಾನದಿಂದಾಗಿ ಇದು ನನ್ನ ಮುಂದೆಗೆ ಸಹಾಯವಾಗಿ ಬರಲಿ ಅಂತ ವ್ಯವಸ್ಥೆ ಇದೆ. ಹೀಗೆ ಗೋರಕ್ಷಣೆಯನ್ನು, ಗೋಗ್ರಾಸವನ್ನು, ಗೋವಿನ ಬಗ್ಗೆ ಮುತುವರ್ಜಿಯನ್ನು ಯಾರು ವಹಿಸ್ತಾರೋ ಅವರಿಗೂ ಖಂಡಿತವಾಗಿಯೂ ಅವ್ಯವಸ್ಥೆ ಎನ್ನುವಂಥದ್ದು ಇಲ್ಲಿ ಕೆಲವೊಮ್ಮೆ ನಮ್ಮ ಅರಾಜಕತೆಯಲ್ಲಿ ಬುದ್ಧಿಹೀನರ ವ್ಯವಸ್ಥೆಯಲ್ಲಿ ಆಗ್ಬೋದು ವಿನಃ ದೇವರ ವ್ಯವಸ್ಥೆಯಲ್ಲಿ ಖಂಡಿತವಾಗಿ ಅವರಿಗೆ ಅವ್ಯವಸ್ಥೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ.
ಸಾಧ್ಯವಿಲ್ಲ.